ಆತ್ಮೀಯರೇ, ನಾನು ದಾನಪ್ಪಗೌಡ ಚನಗೊಂಡ ವಕೀಲರು, ಸಿಂದಗಿ. ಕನ್ನಡದಲ್ಲಿ ಕಾನೂನು ಕುರಿತು ಇರುವಂತಹ ಸರಣಿಯಲ್ಲಿ ಇಂದಿನ ವಿಷಯ ಪವರ್ ಆಫ್ attorney ಅಥವಾ ಮುಕ್ತ್ಯಾರ ಪತ್ರ, ಅಧಿಕಾರ ಪತ್ರವೆಂದಲೂ ಕರೆಯಬಹುದು. ಅಧಿಕಾರ ಪತ್ರವೆಂದರೆ ಒಬ್ಬ ವ್ಯಕ್ತಿಯು ತನ್ನ ಪರವಾಗಿ ಕಾನೂನುಬದ್ಧ ಮತ್ತು ಕಾನೂನು ನಿಗದಿಯಲ್ಲಿ ಕಾರ್ಯನಿರ್ವಹಿಸೋದಕ್ಕೋಸ್ಕರ ಅಥವಾ ತನ್ನ ಪರವಾಗಿ ಯಾವುದೇ ಕಾರ್ಯಚಟುವಟಿಕೆಯನ್ನು ಮಾಡೋದಕ್ಕೋಸ್ಕರ ಇನ್ನೊಬ್ಬ ವ್ಯಕ್ತಿಗೆ ಬರೆದುಕೊಡುವಂಥ ಒಂದು ಅಧಿಕಾರ ಪತ್ರವನ್ನು ಮುಕ್ತ್ಯಾರ ಪತ್ರ ಎಂದು ಹೇಳುತ್ತೇವೆ. ಈ ಮುಕ್ತ್ಯಾರ ಪತ್ರ ಅಥವಾ ಅಧಿಕಾರ ಪತ್ರದಲ್ಲಿ ಎರಡು ವಿಧಗಳು. ಒಂದು ಸಾಮಾನ್ಯ ಅಧಿಕಾರ ಪತ್ರ, ಎರಡು ವಿಶೇಷ ಅಧಿಕಾರ ಪತ್ರ. ಸಾಮಾನ್ಯ ಅಧಿಕಾರ ಪತ್ರವೆಂದರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಬರೆದುಕೊಡುವಂಥ ವಿಷಯವನ್ನು ಒಳಗೊಂಡಿದ್ದರೆ ಅದನ್ನು ಸಾಮಾನ್ಯ ಅಧಿಕಾರ ಪತ್ರವೆಂದು ಕರೆಯುತ್ತೇವೆ. ಆದರೆ ಒಂದೇ ವಿಷಯದ ಬಗ್ಗೆ ಬರೆದುಕೊಡುವಂಥದ್ದು ಮತ್ತು ಆ ವಿಷಯ ನೆರವೇರಿದ ನಂತರ ಆ ಒಂದು ಅಧಿಕಾರ ಪತ್ರ ಕೊನೆಗೊಳ್ಳುವಂತಿದ್ದರೆ ಅದನ್ನು ವಿಶೇಷ ಮುಕ್ತ್ಯಾರ ಪತ್ರ ಅಥವಾ ಅಧಿಕಾರ ಪತ್ರ ಎಂದು ಕರೆಯುತ್ತೇವೆ. ಈ ಅಧಿಕಾರ ಪತ್ರವನ್ನು ಯಾರು ಬರೆದುಕೊಡ್ಬೋದು? ಸ್ವಾಸ್ಥ ಮನಸ್ಸಿನ, ದಿವಾಣಿಯಾಗಿಲ್ಲದ ಮತ್ತು ಕಾನೂನು ಮಾಡಿಕೊಳ್ಳಲು, ಕರಾರು ಮಾಡಿಕೊಳ್ಳಲು ಯೋಗ್ಯವಾದಂಥ ಒಬ್ಬ ವ್ಯಕ್ತಿ ಈ ಒಂದು ಮುಕ್ತ್ಯಾರ ಪತ್ರವನ್ನು ಬರೆದುಕೊಡ್ಬೋದು. ಈ ಮುಕ್ತ್ಯಾರ ಪತ್ರ ಬರೆದುಕೊಟ್ಟಂಥ ವ್ಯಕ್ತಿಯು ಅವನ ಪರವಾಗಿ, ಅಂದರೆ ಯಾರಿಗೆ ಮುಕ್ತ್ಯಾರ ಪತ್ರವನ್ನು ಬರೆದುಕೊಟ್ಟಿದ್ದಾನ ಆ ವ್ಯಕ್ತಿಯ ಮಾಡಿದ ಎಲ್ಲ ಕೃತ್ಯಗಳಿಗೂ ಸಹ ಅವನು ಬಾಧ್ಯನಾಗಿರುತ್ತಾನೆ. ಅಧಿಕಾರ ಪತ್ರಕ್ಕೆ ಯಾವುದೇ ರೀತಿಯ ಸಾಕ್ಷಿಯ ಅವಶ್ಯಕತೆ ಇರುವುದಿಲ್ಲ. ಆದರೆ ಅಧಿಕಾರ ಪತ್ರ ಮಾಡುವ ವ್ಯಕ್ತಿ ನೋಟರಿ ಅಥವಾ ನ್ಯಾಯಾಧೀಶರ ಎದುರಿನಲ್ಲಿ ಅದನ್ನು ಸಹಿ ಮಾಡಬೇಕಾಗುತ್ತದೆ. ಮತ್ತು ಅಧಿಕಾರ ಪತ್ರದ ಒಂದು ವಿಶೇಷತೆ ಎಂದರೆ ಅಧಿಕಾರ ಪತ್ರದ ಬರೆಸಿಕೊಳ್ಳುವ ವ್ಯಕ್ತಿಯ ಗುರುತಿಸುವಿಕೆಯಾಗಿಯೂ ಸಹ ಅಧಿಕಾರ ಪತ್ರವನ್ನು ಬರೆದುಕೊಡುವಂಥ ವ್ಯಕ್ತಿಯು ಸಹ ಸಹಿಯನ್ನು ಮಾಡಬೇಕಾಗ್ತೈತಿ. ಸಾಮಾನ್ಯವಾಗಿ ಅಧಿಕಾರ ಪತ್ರವನ್ನು ನೋಟರಿ ಮತ್ತು ನ್ಯಾಯಾಧೀಶರ ಎದುರುಗಡೆಯಲ್ಲಿ ಬರೆದುಕೊಡಲಾಗ್ತೈತಿ. ಆದರೆ ಯಾವುದೇ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ತನ್ನ ಅಧಿಕಾರ ಪತ್ರವನ್ನು ಬರೆದುಕೊಡುತ್ತಿದ್ದರೆ ಈ ಪ್ರಕ್ರಿಯೆ ಒಳಗೊಳ್ತೈತಿ. ಆದರೆ ಒಬ್ಬ ವ್ಯಕ್ತಿ ಬೇರೆ ದೇಶದಲ್ಲಿ ಇದ್ದು ನಮ್ಮ ದೇಶದಲ್ಲಿ ಕಾರ್ಯನಿರ್ವಹಣೆಗೋಸ್ಕರ ಒಂದು ಅಧಿಕಾರ ಪತ್ರವನ್ನು ಕೊಡಬೇಕಾಗಿತ್ತು ಅಂತಂದ್ರೆ ಆ ವ್ಯಕ್ತಿಯು ಆ ದೇಶದಲ್ಲಿ ಭಾರತದ ರಾಯಭಾರಿಯ ಎದುರುಗಡೆಯಲ್ಲಿ ಅಥವಾ ಕೇಂದ್ರ ಸರ್ಕಾರದ ಪ್ರತಿನಿಧಿಯ ಎದುರುಗಡೆ ಅಂತ ಒಂದು ದಸ್ತಾವೇಜಿಗೆ ಸಹಿಯನ್ನು ಹಾಕಿಕೊಡಬೇಕಾಗುತ್ತೆ. ಒಂದೊಮ್ಮೆ ಅಂಥ ಅಧಿಕಾರ ಪತ್ರ ನೋಂದಣಾಧಿಕಾರಿಗಳ ಎದುರುಗಡೆ ಹಾಜರು ಮಾಡುವುದಕ್ಕೆ ಮಾರಾಟ ಮುಂತಾದ ವಗೈರೆ ವ್ಯವಹಾರಗಳಲ್ಲಿ ಬೇಕಾಗಿದ್ದಲ್ಲಿ ಅದನ್ನು ಉಪ ನೋಂದಣಾಧಿಕಾರಿಗಳು ಅಥವಾ ಜಿಲ್ಲಾ ನೋಂದಣಾಧಿಕಾರಿಗಳ ಎದುರಿನಲ್ಲಿ ಬರೆದುಕೊಡಬೇಕಾಗುವಂಥದ್ದು ಅಗತ್ಯವಾಗಿರುತ್ತದೆ.
ಈ ರೀತಿಯಾಗಿ ಬರೆದುಕೊಟ್ಟಂತಹ ಪವರ್ ಆಫ್ ಅಟಾರ್ನಿಯು ಕೊನೆಗೊಳ್ಳುವುದು ಯಾವಾಗ? ಯಾವ ಒಂದು ಪವರ್ ಆಫ್ attorney ಅಥವಾ ಮುಕ್ತ್ಯಾರ ಪತ್ರ ಅಥವಾ ಅಧಿಕಾರ ಪತ್ರ ಇದನ್ನು ಬರೆದುಕೊಟ್ಟಂಥ ಉದ್ದೇಶ ನೆರವೇರಿದ ಸಂದರ್ಭದಲ್ಲಿ ಅದು ಮುಕ್ತಾಯ ಆಗ್ತೈತಿ. ಅದೇ ರೀತಿಯಾಗಿ ಯಾವ ವ್ಯಕ್ತಿಯು ಬರೆಸಿಕೊಂಡಿದ್ದಾನೋ ಅಂಥ ವ್ಯಕ್ತಿ ಮರಣ ಹೊಂದಿದರೆ ಅಥವಾ ಅಸ್ವಸ್ಥ ಮನಸ್ಸಿನವನಾದರೆ ಕೊನೆಗೊಳ್ಳುತ್ತದೆ. ಅದೇ ರೀತಿಯಾಗಿ ಬರೆದು ಕೊಟ್ಟಂಥ ವ್ಯಕ್ತಿ ದಿವಾಳಿಯಾದ ಸಂದರ್ಭದಲ್ಲಿಯೂ ಸಹ ಈ ಒಂದು ಅಧಿಕಾರ ಪತ್ರ ಕೊನೆಗೊಳ್ಳುತ್ತದೆ. ಕಾಯಿದೆಯ ಪ್ರಕಾರ ಅಧಿಕಾರ ಪತ್ರವನ್ನು ನೋಂದಾಯಿಸುವುದು ಅಥವಾ ರಿಜಿಸ್ಟ್ರೇಷನ್ ಮಾಡುವುದು ಅಗತ್ಯವಿರುವುದಿಲ್ಲ. ಆದರೆ ಕಾನೂನಿನ ಪ್ರಶ್ನೆ ಉದ್ಭವದಲ್ಲಿ ಅದರ ಸಾಚಾತನವನ್ನು ನಿರ್ಧಾರ ಮಾಡುವುದಕ್ಕೆ ಈ ಒಂದು ನೋಂದಾಯಿತ ದಾಖಲಾತಿಯ ಒಂದು ನಂಬಿಕೆ ಹುಟ್ಟಿಸುವಂಥ ದಾಖಲಾತಿಯಾಗಿ ಪರಿಣಮಿಸುತ್ತದೆ. ಇನ್ನು ಸಾಮಾನ್ಯವಾಗಿ ಇಂಥ ಅಧಿಕಾರ ಪತ್ರವನ್ನು 100 ರೂಪಾಯಿಗಳ ಬಾಂಡ್ ಪೇಪರ್ ಮೇಲೆ ಬರೆದುಕೊಟ್ಟು ಕೊಡಬೇಕಾಗ್ತೈತಿ. ಈ 100 ರೂಪಾಯಿ ಬಾಂಡ್ ಪೇಪರ್ ಒಬ್ಬ ವ್ಯಕ್ತಿ ಬರೆದುಕೊಟ್ಟಾಗ 100 ರೂಪಾಯಿ ಬಾಂಡ್ ಅಗತ್ಯ ಇರ್ತೈತಿ. 1ರಿಂದ 5ರವರೆಗೆ, 5 ಜನರವರೆಗೆ. ಒಂದೊಮ್ಮೆ ಬರೆದುಕೊಡುವಂಥ ವ್ಯಕ್ತಿಗಳು 5ಕ್ಕಿಂತ ಹೆಚ್ಚಿಗೆ ಆದಲ್ಲಿ ಅಂಥ ಸಂದರ್ಭದೊಳಗೆ 200 ರೂಪಾಯಿಗಳ ಬೆಲೆಯ ಸ್ಟಾಂಪ್ ಖರೀದಿ ಮಾಡಿಕೊಂಡು ಬರೆದು ಕೊಡಬೇಕಾಗ್ತೈತಿ. ಒಂದು ವೇಳೆ ಅಂಥ ಒಂದು ಅಧಿಕಾರ ಪತ್ರ ಯಾವುದೇ ಒಂದು ಸ್ಥಿರಾಸ್ತಿಯ ಮಾರಾಟಕ್ಕಾಗಿ ಆದರೂ ಅಥವಾ ಅದರ ವಿಲೆಗಾಗಿ ಆದ ಸಂದರ್ಭದಲ್ಲಿ ಆ ಒಂದು ಆಸ್ತಿಯ ಮಾರುಕಟ್ಟೆಯ ಬೆಲೆಯ ಮೇಲೆ, ಅಂದರೆ ನಾವು ಸ್ಟಾಂಪ್ ಡ್ಯೂಟಿ ಅಂದರೆ ಸ್ಟಾಂಪ್ ಶುಲ್ಕವನ್ನು ಎಷ್ಟು ಕಟ್ತೀವೋ ಆ ರೀತಿಯಾಗಿ ಕಟ್ಟಿ ಅಂತ ಒಂದು ಅಧಿಕಾರ ಪತ್ರವನ್ನು ಬರೆದು ಕೊಡಬೇಕಾಗ್ತೈತಿ. ಒಂದೊಮ್ಮೆ ಅಂಥ ಅಧಿಕಾರ ಪತ್ರ ಆಸ್ತಿಯ ವರ್ಗಾವಣೆಗಾಗಿ ಅಥವಾ ಆಸ್ತಿಯ ಅಭಿವೃದ್ಧಿಗಾಗಿ ಬರೆದುಕೊಡಲಾಗಿದ್ದರೆ ಅದನ್ನು 1,000 ರೂಪಾಯಿಗಳ ಶುಲ್ಕವನ್ನು ನಿಗದಿಗೊಳಿಸಲಾಗಿರುತ್ತದೆ. ಅಲ್ಲಿ ಕಟ್ಟಿದ 1,000 ರೂಪಾಯಿ ಶುಲ್ಕವನ್ನು ಅಥವಾ ಆ ಆಸ್ತಿಗೆ ಮಾರಾಟ ಬೆಲೆಗೆ ಅಥವಾ ಮಾರುಕಟ್ಟೆ ಬೆಲೆಗೆ ನಿಗದಿಗೊಳಿಸಿದಂತೆ ಕಟ್ಟಿದ ಶುಲ್ಕದ ಹಣವನ್ನು ಕ್ರಯ ಒಂದು ಮಾಡುವಂಥ ಅಥವಾ ಮಾರಾಟ ಮಾಡುವ ಸಂದರ್ಭದಲ್ಲಿ ಅದನ್ನು ಸೆಟ್ ಆಫ್ ಅಥವಾ ಸಮಗೊಳಿಸುವಂಥದ್ದು ಅಥವಾ ಅದನ್ನು ವಿನಾಯಿತಿಗೊಳಿಸುವಂಥ ಒಂದು ಪದ್ಧತಿ ಇರುತ್ತದೆ. ಇಂಥ ಒಂದು ಪವರ್ ಆಫ್ ಅಟಾರ್ನಿಯನ್ನು ಬರೆದುಕೊಟ್ಟಂತಹ ವ್ಯಕ್ತಿ ಯಾವುದೇ ಸಂದರ್ಭದಲ್ಲಿ ಅದನ್ನು ರದ್ದುಗೊಳಿಸಬಹುದು. ಒಂದೊಮ್ಮೆ ಪವರ್ ಆಫ್ attorney ಬರೆದುಕೊಡುವ ಸಂದರ್ಭದಲ್ಲಿ ಆ ಅಧಿಕಾರ ಪತ್ರದಲ್ಲಿ ಯಾವುದೇ ಒಂದು ವಿಧಿಯಲ್ಲಿ ಈ ಒಂದು ಅಧಿಕಾರ ಪತ್ರ ಅಥವಾ ಮುಕ್ತ್ಯಾರ ಪತ್ರ ಕೊನೆಗೊಳ್ಳುವುದಿಲ್ಲ ಅಥವಾ ನಿರಂತರವಾಗಿರುತ್ತದೆ ಎಂದು ಬರೆದುಕೊಟ್ಟ ಸಂದರ್ಭದಲ್ಲಿ ಅಥವಾ ಹಿಂದಕ್ಕೆ ಪಡೆಯಲಾಗುವುದಿಲ್ಲ ಎಂದು ಬರೆದುಕೊಟ್ಟ ಸಂದರ್ಭದಲ್ಲಿ ಕರಾರಿಗೆ ಒಳಪಟ್ಟು ಅಂಥ ಅಧಿಕಾರ ಪತ್ರವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಾಗುವುದಿಲ್ಲ.